ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಬುಧವಾರದ ವ್ಲಾಗ್ ನೋಡ್ರಿ ಇದೆ. ಇವತ್ತು ನಾವು ಒಂದು ಮದ್ವೆ ಫಂಕ್ಷನ್ಗೆ ಹೊಂಟಿದ್ದೀವಿ. ಹಾಗಾಗಿ ಇವಾಗ ರೆಡಿಯಾಗಿದ್ದೇವೆ ನೋಡ್ರಿ. ಬೆಳಗ್ಗೆ ಹಿಂದಿನ ದಿವಸ ರಾತ್ರಿನ ಹೋಗಬೇಕಾಗಿತ್ತು, ಆದ್ರೆ ಹೋಗೋಕ್ಕಾಗಿರಲಿಲ್ಲ. ಇವತ್ತಾದರೂ ಮಿಸ್ ಮಾಡ್ದೆ ಹೋಗ್ಬೇಕಂತೇಳಿ ನಾವು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸಗಳನ್ನ, ಮನೆಗಿರೋ ಎಲ್ಲ ಕೆಲಸಗಳನ್ನ ಮುಗಿಸಿ ರೆಡಿಯಾಗಿದ್ದೀವಿ. ಇವಾಗ ಸಾನ್ವಿಗೆ ನಾನು ಬೇರೆ ಕಲರ್ ಲಂಗ ಬ್ಲೌಸ್ ತೆಗೆದಿಟ್ಟಿದ್ನಿ, ಪಿಂಕ್ ಕಲರ. ಆದ್ರೆ ಆಕಿ ಅದು ಚುಚ್ಚಾತತಿ ಬ್ಯಾಡ ಅಂಥೇಳಿ ಇದನ್ನು ಹಾಕ್ಕೊಂಡ್ಲು. ನಾನು ಏನು ಹಿಂದಿನ ದಿವಸ ಸ್ಯಾರಿ ತೆಗೆದಿಟ್ಕೊಂಡಿದ್ನಲ್ಲ, ಅದ ಸ್ಯಾರಿನ ಹಾಕ್ಕೊಂಡೇನು ನೋಡ್ರಿ. ಹೆಂಗೆ ಕಾಣ್ಸತ್ತೀನಿ ಅಂತೇಳಿ ಕಮೆಂಟ್ ಮಾಡಿರಿ, ಮತ್ತು ಸಾನ್ವಿ ಹೆಂಗೆ ಕಾಣ್ಸತ್ತಾಳ ಅಂಥೇಳಿ ಹೇಳ್ರಿ. ಇವಾಗ ರೆಡಿಯಾಗಿ ಮನ್ಯಾಗನ ನಾಷ್ಟ ಮುಗಿಸ್ಕೊಂಡು ಇವಾಗ ಹೊಂಟೇವು ನೋಡ್ರಿ. ಹೋಗ್ತಾ ಬಂದ ಹಂಗೆ ಗಿಫ್ಟ್ ತೊಗೊಂಡು ಹೋದ್ರಾತಂತೇಳಿ ಇಲ್ಲೇ ನಮ್ಮ ಮನೆ ಹತ್ರ ನಾನು ರೆಗ್ಯುಲರಾಗಿ ಒಂದು ಶಾಪಿಗೆ ಹೋಗ್ತೀನಿ. ಅಲ್ಲೇ ಸ್ವಲ್ಪ ಒಂದು ಐದು ನಿಮಿಷ ಗಾಡಿ ನಿಲ್ಲಿಸ್ರಿ ಅಂತ ಹೇಳಿದ್ದೀವಿ ಅವರಿಗೆ. ಅವರು ಸರಿ ನಿಲ್ಲಿಸ್ತೀವಿ ಅಂತಂದರು. ಸರಿ ಅಂಥೇಳಿ ಅಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ನಮ್ಮ ಮನೆಯವರು ಸಾನ್ವಿ ಆಟೋದಾಗ ಕುಂತಿದ್ರು. ನಾನು ಹೋಗಿ ಗಿಫ್ಟ್ನ ತೊಗೊಂಡು ಬನ್ನಿ. ಮದುವೆ ಆಗಿರೋದ್ರಿಂದ ರಾಧಾಕೃಷ್ಣ ಫೋಟೋ ಕೊಟ್ಟರೆ ಚಲೋ ಇರ್ತತಿ ಅಂತೇಳಿ ನಾನು ಹೋಗಿ ಒಂದು ರಾಧಾಕೃಷ್ಣ ಫ್ರೇಮ್ನ ತೊಗೊಂಡು ಬನ್ನಿ. ನಾವು ಬೆಳಗ್ಗೆ ಒಂಬತ್ತುವರೆಗೇನ ನೋಡ್ರಿ ಮನೆ ಬಿಟ್ಟಿದ್ದೀವಿ. ರ್ಯಾಪಿಡೋ ಆಟೋ ಬುಕ್ ಮಾಡ್ಕೊಂಡು ಹೊಂಟಿದ್ದೀವಿ. ಯಾಕಂದ್ರೆ ಒಂಚೂರ ದೂರ ಐತದು ಇಲ್ಲಿಂದ, ನಮ್ಮ ಮನೆಯಿಂದ ಒನ್ ಅವರ್ ಆಗ್ತತಿ. ಸಮಯ ರೆಸಾರ್ಟ್ ಅಂತೇಳಿ. ಇವಾಗ ಒಂದು two years back, two years ಅಥವಾ ತ್ರೀ ಇಯರ್ಸ್ ಬ್ಯಾಕು ನಮ್ಮ ಸರ್ದು ಒಬ್ರದ್ದು ಅಲ್ಲೇ ಮದುವೆ ಆಗಿತ್ತು. ಆವಾಗ ನಾನಿನ್ನು ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ. ಅಲ್ಲೇನ ಅದ ರೆಸಾರ್ಟ್ ಒಳಗೆ ಮದುವೆ ಆಗಿತ್ತು. ಇವತ್ತೂ ನೋಡ್ರಿ ಅದ ರೆಸಾರ್ಟ್ ಒಳಗೆ ಇತ್ತು. ನನಗೆ ಗೊತ್ತಿರಲಿಲ್ಲ ಅದ ರೆಸಾರ್ಟ್ ಒಳಗೆ ಐತೆ ಅಂಥೇಳಿ. ನಮ್ಮ ಮನೆಯವ್ರು ಇವತ್ತು ಬೆಳಗ್ಗೆ ಹೋಗುವಾಗ ಹೇಳ್ಯಾರ ನನಗೆ, ಸರ್ದಾಗಿತ್ತಲ್ಲ ಅಲ್ಲೇನ ಮದುವೆ ಅಂಥೇಳಿ. ಹಾಗಾಗಿ ಅದು ನಮ್ಮ ಮನೆಯಿಂದ ಒನ್ ಅವರ್ ಜರ್ನಿ ಆಗ್ತತಿ. ಬೈಕಲ್ಲಿ ಹೋಗ್ಬೇಕಂದ್ರೆ ಸ್ಯಾರಿ ಉಟ್ಕೊಂಡು ಆಗಂಗಿಲ್ಲ. ಮತ್ತು ಸಾನ್ವಿ ನಾನು ಗಾಡಿ ಹತ್ತಿದ ಮೇಲೆ ನಿದ್ದೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳು. ಹಾಗಾಗಿ ಬ್ಯಾಡ ಅಂಥೇಳಿ ಆಟೋನ ಬುಕ್ ಮಾಡ್ಕೊಂಡು ಹೋದೀವಿ ನೋಡ್ರಿ. ಇವಾಗ ಒಂದು ರಾಧಾಕೃಷ್ಣ ಫ್ರೇಮನ್ನು ತೊಗೊಂಡೇನ, ತೊಗೊಂಡು ಅದನ್ನು ಪ್ಯಾಕ್ ಮಾಡಿಸ್ಕೊಳಕತ್ತೀನಿ. ನಾನು ರೆಗ್ಯುಲರಾಗಿ ಇದು ಅಂಗಡಿಗೆ ಬರ್ತೇನೆ ನೋಡ್ರಿ. ಇಲ್ಲಿ ಗಿಫ್ಟ್ ಐಟಮ್ಸು ಮತ್ತು ಬ್ಯಾಂಗಲ್ಸು, ಜುವೆಲ್ರಿ, ಇಯರಿಂಗ್ಸು ಎಲ್ಲನೂ ಚಲೋ ಸಿಗ್ತವೆ. ಪ್ಲಾಸ್ಟಿಕ್ ಐಟಮ್ಸು ಎಲ್ಲನೂ ಸಿಗ್ತವೆ ಇವ್ರ ಹತ್ರ. ನಾನು ಪ್ರತಿ ಸರಿ ಏನೋ ಟೈಲರಿಂಗ್ ಐಟಮ್ಸ್ ಬೇಕಾದರೂ ಇವ್ರ ಅಂಗಡಿಗೆ ಹೋಗಿ ತೊಗೊಂಡು ಬಂದಿರ್ತೀನಿ. ಗಿಫ್ಟೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಇವಾಗ ಬಂದೇವು ನೋಡ್ರಿ ಇಲ್ಲೇ ರೆಸಾರ್ಟಿಗೆ, ಸಮಯ ರೆಸಾರ್ಟ್ ಅಂಥೇಳಿ. ಇದು ಹೆಸರುಘಟ್ಟ ರೋಡ್ ಅಲ್ಲಿರೋದಿದು ನೋಡ್ರಿ. ಎಷ್ಟು ಚಂದ ಡೆಕೋರೇಷನ್ ಮಾಡಿದಾರೋ. ಇವಾಗ ಒಳಗಡೆ ಹೊಂಟೀವಿ. ನಾವು ಕರೆಕ್ಟಾಗಿ ರೀಚ್ ಆಗಬೇಕಾದ್ರೆ ಹತ್ತುವರೆ ಆಯ್ತು ನೋಡ್ರಿ. ಒಂಬತ್ತುವರೆಗೆ ಮನೆ ಬಿಟ್ಟಿದ್ದೀವಿ. ಕರೆಕ್ಟಾಗಿ ಹತ್ತುವರೆ ಒನ್ ಅವರ್ಗಂದ್ರೆ ಬಂದೀವಿ. ನಾವು ಹೋಗ್ಗುಡ್ಕ ಗೌರಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರವ್ರೆ. ನಾವು ಎಷ್ಟು ಬೇಗ ಹೋಗ್ಬೇಕಂದ್ರೂ ಬೇಗ ಹೋಗೋಕ್ಕಾಗಲೇ ಇಲ್ಲ ನೋಡ್ರಿ. ಈಗ ಎಂಟ್ರೆನ್ಸು ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ಸರ್ ಮದುವೆಯಾಗ ಇಲ್ಲೆಲ್ಲ ಜೋಕಾಲಿ ಹಾಕಿದ್ರು, ಆಮೇಲೆ ಎತ್ತಿನ ಗಾಡಿ ಎಲ್ಲ ಡೆಕೋರೇಷನ್ ಮಾಡಿ ಇಟ್ಟಿದ್ರು, ಮತ್ತು ಸೈಕಲ್ ಎಲ್ಲ ಇಟ್ಟಿದ್ರು. ಆದರೆ ಈ ಸರಿ ಅದ್ರ ಥರ ಏನೂ ಜಾಸ್ತಿ ಡೆಕೋರೇಷನ್ ಇರಲಿಲ್ಲ. ಈ ಮಂಟಪ ಏನು ಕಾಣಿಸತ್ತಲ್ಲ, ಇದು ಮುಂಚೆ ಇರಲಿಲ್ಲ, ಇವಾಗ ಹಾಕಿದಾರೆ ನೋಡ್ರಿ. ಯಾಕಂದ್ರೆ ಅವಾಗೆಲ್ಲ ಮಳೆಯಾಗಿತ್ತು, ಹಾಗಾಗಿ ಇವಾಗ ಚಂದ ಮಾಡಿದಾರು. ಇವರೆಲ್ಲ ನಮ್ಮ ಮೇಡಮವ್ರು ನೋಡ್ರಿ, ಪೂರ್ಣಿಮಾ ಮೇಡಮು, ಗೌರಿ ಮೇಡಮು, ಆಮೇಲೆ ಮುಕುಲ್ ಮೇಡಮು. ಈ ಕಡೆ ಇರೋರು ಪಿ ಎಮ್ ಕೆ ಸರ್ ಅವರ ಸಿಸ್ಟರ್ಸು, ಅವ್ರ ಹೆಸರು ನನಗೆ ಅಷ್ಟೊಂದು ಗೊತ್ತಿಲ್ಲ. ಇವರು ಎಲ್ಲರೂ ಹೋದರು, ಅವ್ರನ್ನೂ ಎಲ್ಲ ಮಾತಾಡಿಸಿ ಹಂಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ನನ್ನ ವೀಡಿಯೋಸ್ ಎಲ್ಲ ಮಿಸ್ ಮಾಡ್ದಂಗೆ ನೋಡ್ತಾರೆ ನೋಡ್ರಿ. ಹಂಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಹೌದು ಇವರು. ಯಾರು ನೋಡಲಿಲ್ಲ ಅಂದರೂ ಸರಿ ನನ್ನ ವೀಡಿಯೋಸ್ ಒಂದು ಮಿಸ್ ಮಾಡ್ದಂಗೆ ಎಲ್ಲನೂ ನೋಡ್ತಾರೆ.
ಶುಭ್ರವಸ್ತ್ರಾನ್ವಿತ ಬರಬಡಿಲ್ಲ. ಅದಕ್ಕೆ ಹೆಣ್ಣು ಪ್ರಕೃತಿ, ಗಂಡು ಸೃಷ್ಟಿ. ಅದಕ್ಕಾಗಿ ಇಲ್ಲಿ ಪ್ರಕೃತಿಯನ್ನ ಮತ್ತು ಸೃಷ್ಟಿಯನ್ನ ಒಂದು ಮಾಡ್ತಕ್ಕಂಥ ಕೆಲಸವೇ ವಿವಾಹ ಪ್ರಯೋಗ. ಅದಕ್ಕೆ ಇನ್ನೊಂದು ಹೆಸರು ಮದುವೆ ಅಂತ ಹೇಳ್ತಾರೆ. ಮ ಅಂದ್ರೆ ಮಮತೆ, ದು ಅಂದ್ರೆ ದುಡಿಮೆ, ವೇ ಅಂದ್ರೆ ವ್ಯವಹಾರ ಜ್ಞಾನ, ನಾಲೆಜ್, ಜನರಲ್ ನಾಲೆಜ್. ನಾವು ಅಕ್ಕ, ತಮ್ಮ, ಅಣ್ಣ, ತಮ್ಮ, ತಂದೆ, ತಾಯಿ ಹೆತ್ತ ಮನೆಯನ್ನು ತ್ಯಜಿಸಿ ನೀವೇ ಸಕಲ ಸರ್ವಸ್ವ ಅಂತ ಹೇಳಿ ನಮ್ಮ ಮನೆಗೆ ಏನೋ ಒಂದು ಗ್ರಹಣಿ ಬರ್ತಾ ಇದೆಯಲ್ಲ, ನಾವು ಎಷ್ಟು ಮಮತೆ ಕೊಟ್ಟರು ಕಡಿಮೆ, ಎಷ್ಟು ಪ್ರೀತಿ ಕೊಟ್ಟರು ಕಮ್ಮಿ, ಎಷ್ಟು ಗೌರವ ಕೊಟ್ಟರು ಕಮ್ಮಿ, ಎಷ್ಟು ವಿಶ್ವಾಸ ಕೊಟ್ಟರು ಕಮ್ಮಿ. ಅದಕ್ಕಾಗಿ ಇಲ್ಲಿ ಮಮತೆ ನಾವು ಇಂದ ಸಂರಕ್ಷಣೆ ಮಾಡ್ಕೊಂಡು ಬರಬೇಕು. ಇನ್ನ ಹೆಣ್ಣು ಯಾವಾಗ ಗಂಡಿನನ್ನ ದ್ವೇಷ ಮಾಡ್ತಾಳಂದ್ರೆ, ಟ್ವೆಂಟಿ ಫೋರ್ ಅವರ್ಸ್ ನಾವು ಹೊರಗೆ ಹೋಗಿ ದುಡ್ಕೊಂಡು ಬರಲಾರ್ದ ಮನೆ ಮೇಲೆ ಕೂತು, ಮನೆಯೊಳಗೆ ಕೂತು ಊಟ ಮಾಡಿ ಗುಂಟುಕಲ್ಲಾದಾಗ ಯಾವ ಹೆಣ್ಣು ನಮ್ಮನ್ನ ಅರ್ಥೈಸುವುದಿಲ್ಲ. ಇದು ಅದನ್ನು ಲೈಕ್ ಮಾಡೋದಿಲ್ಲ. ಬರಬೇಕಾದಂತ ಸಮಯಕ್ಕ ಮನೆಗೆ ಬರಲೇಬೇಕು. ಅದಕ್ಕೆ ದುಡಿಮೆ ಇರಬೇಕು. ಇನ್ನು ವ್ಯವಹಾರ ಜ್ಞಾನ, ಮನುಷ್ಯ ಜನ್ಮಕ್ಕೆ ಬಂದೀವಿ ಅಂದ್ರೆ ತಿಳಿದು ತಪ್ಪಾಗ್ತದ, ತಿಳಿಯದೇ ತಪ್ಪಾಗ್ತದ. ರಾಹುಲ್ ಅವರ please please Rahul sir please, ತಿಳಿದು ತಪ್ಪಾಗ್ತದ, ತಿಳಿಯದೇ ತಪ್ಪಾಗ್ತದ. ಆ ಮಾಡಿದಂಥ ತಪ್ಪನ್ನ ಸಾರ್ವಜನಿಕರೊಳಗೆ ಎತ್ತಿ ತೋರಿಸಿ ತಂದೆ ತಾಯಿ ಮುಂದೆ ಎರಡು ಏಟು ಹೊಡೆದು ನಾ ಎಷ್ಟು ಕಂಟ್ರೋಲ್ ಇಟ್ಕೊಂಡೆ ನೋಡಿ ನನ್ನ ಹೆಂಡತಿ ಅಂತ ಎಂದೂ ಆ ಕೆಲಸ ಮಾಡಬಾರ್ದು. ನಿಮ್ಮ ಏಕಾಂತ ಸ್ಥಳ ಅಂತ ಇರ್ತದಲ್ಲ, ನಿಮ್ಮ ಏಕಾಂತ ಸ್ಥಳದಲ್ಲಿ ನೀವು ಅತಿ ಪ್ರೀತಿಯಿಂದ ಆ ತಪ್ಪನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲ ಹೊಡೆಯಂಗಿಲ್ಲ, ಯಾಕಂದ್ರೆ ಅವ್ರ ಹೆಸರೇ ಸೌಮ್ಯ. ಸೌಮ್ಯಂ ಸೌಮ್ಯ ಗುಣೋಪೇತೋ ತೋಂ ಬುಧಂ ಪ್ರಣಮಾಮ್ಯಹಂ. ಅದಕ್ಕಾಗಿ ಯಾರನ್ನು ಯಾರು ಹೊಡಿಬಾರ್ದು ಇಲ್ಲಿ. ಏನ್ರಿ, ನೀವಿಬ್ರು ಆದರ್ಶ ದಂಪತಿಗಳಾಗಿರ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಹರಿ ಓಂ ಮುಹೂರ್ತ ತದೇವ ಲಗ್ನಂ ತದೇವ ಧಾರಾಬಲಂ ಚಂದ್ರಬಲಂ ತದೇವ.
ಇವಾಗ ಅಕ್ಕಿ ಕಾಳೆಲ್ಲ ಬಿದ್ದು ನೋಡ್ರಿ.
ಆಮೇಲೆ ನಾವು ಸ್ವಲ್ಪ ರೆಸಾರ್ಟ್ ಎಲ್ಲ ಅಡ್ಡಾಡಿ ನೋಡ್ಕೊಂಡು ಬಂದ್ರಾತಂತೇಳಿ ಹೊಂಟಿದ್ದೀವಿ. ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡಿವಿ. ಮುಂಚೆಗಿಂತ ಇವಾಗಿನ ಚಲೋ ಮಾಡಿದರು, ಹಾಗಾಗಿ ಒಂದು ರೌಂಡ್ ಅಡ್ಡಾಡಿ ನೋಡ್ಕೊಂಬಂದ್ರಾತಂತೇಳಿ ಹೋದಿವಿ. ಲಾಸ್ಟ್ ಟೈಮ್ ನಾವು ಮದ್ವೆಗೆ ಹೋದಾಗ ಭಾಳ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದಕ್ಕಾಗಿ ನಾವು ಅಲ್ಲೆಲ್ಲ ಏನೂ ಸುತ್ತ ಎಲ್ಲ ಅಡ್ಡಾಡಿ ನೋಡಿರಲಿಲ್ಲ. ಇವತ್ತು ಮಳೆಯದು ಏನಿರಲಿಲ್ಲ, ಬಿಸಿಲೂ ಇತ್ತಲ್ಲ, ಹಾಗಾಗಿ ಎಲ್ಲ ಕಡೆಯೂ ನೋಡ್ರಿ ಫೋಟೋ ತೆಕ್ಕೊಂಡಿವಿ. ನಮ್ಮ ಕಾಕಾನೂ ಬಂದಿದ್ರಲ್ಲೇ. ನಮ್ಮ ಮನೆಯವರು ನಮ್ಮ ಕಾಕ ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾರೋ, ಹಾಗಾಗಿ ಯಾವಾಗಲೂ ನಾವು ಯಾವುದೇ ಫಂಕ್ಷನ್ಗೆ ಹೋದ್ರೂ ಆಫೀಸ್ ಕಡೆಯಿಂದ ಯಾವುದೇ ಫಂಕ್ಷನ್ಗೆ ಹೋದ್ರೂ ಒಟ್ಟಿಗೆನೇ ಹೋಗಿರ್ತೀವಿ. ಇವಾಗೇನು ಮದುವೆ ಆಗತ್ತಲ್ಲ ಸೌಮ್ಯ ಮೇಡಮು ಅವರು ನವೀನ್ ಸರ್ ಅಂತ ಅದಾರ, ಅವರ ಸಿಸ್ಟರ್ ನೋಡ್ರಿ, ಅವ್ರದ್ದು ಇದ ಮದುವೆ ನೋಡ್ರಿ. ಗೌರಿ ಪೂಜೆ ಎಲ್ಲ ಎಷ್ಟು ಚಂದ ಮಾಡಿ ಮುಗಿಸಿದ್ರು. ನಾವು ಬೇಗ ಹೋಗ್ಬೇಕಂದ್ರೆ ಆಗಲೇ ಇಲ್ಲ ನಮಗೆ, ಆದರೂ ಎಲ್ಲ ಭಾರಿ ಮಸ್ತ್ ಮಾಡಿದರು. ಎಲ್ಲನೂ ಹೋಗಿ ವಿಡಿಯೋ ಮಾಡ್ಕೊಂಡಿವಿ ನಾವು. ಫೋಟೋ ತೆಕ್ಕೊಳಕ್ಕೆ ಅಂತೇಳಿ ಒಂದಷ್ಟು ಜಾಗಗಳನ್ನ ಎಷ್ಟು ಚಂದ ಮಾಡಿದರು. ನಮ್ಮ ಸೈಡ ಈ ರೀತಿ ಗೌರಿ ಪೂಜೆ ಎಲ್ಲ ನಾವು ಮಾಡಂಗಿಲ್ಲ, ಆದ್ರೆ ಈ ಕಡೆ ಸೈಡ್ ನೋಡ್ರಿ ಎಷ್ಟು ಚಂದ ಮಾಡ್ತಾರಂತೇಳಿ. ಸಾನ್ವಿ ಅಂತೂ ನಮ್ಮ ಕಾಕ ವಿಡಿಯೋ ಮಾಡಕತ್ತಿದ್ರು, ಆಕಿ ಓಡಿ ಓಡಿ ಹೊಂಟಿದ್ಲು. ನಾನು ಸಾನ್ವಿ ಎಷ್ಟೊತ್ತನ ಇಲ್ಲೇ ಕುಂತಿದ್ದೀವಿ ನೋಡ್ರಿ. ನಮ್ಮ ಮನೆಯವರು ನಮ್ಮ ಕಾಕ ಗಿಫ್ಟ್ ತರ್ತೇವೆ ಅಂತೇಳಿ ಅವರು ಹೋದರು. ನಾವಂತೂ ಹೋಗುವಾಗ ತೊಗೊಂಡು ಹೋಗಿದ್ದೀವಿ, ಆದ್ರೆ ನಮ್ಮ ಕಾಕ ತೊಗೊಂಡು ಬಂದಿರಲಿಲ್ಲ. ಅವರು ನಾವು ಹೋಗಿದ ಮೇಲೆ ನಮ್ಮ ಮನೆಯವ್ರು ಕರ್ಕೊಂಡು ಹೋದರು. ಅವರು ಬರೋದು ಸ್ವಲ್ಪ ತಡ ಆಯಿತು. ಆವಾಗ ನಾನು ಸಾನ್ವಿ ಎಲ್ಲ ಕಡೆ ಅಡ್ಡಾಡಿ ಫೋಟೋಸ್ ಎಲ್ಲ ತಕ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದೀವಿ ನೋಡ್ರಿ. ನೋಡ್ರಿ ಗಿಡ ಅದು ಎಷ್ಟು ಚಂದ ಅದಾವಿಲ್ಲಿ, ಒಂಥರ ಎಲ್ಲೋ ಬೇರೆ ಕಡೆ ಬಂದೇವನೋ ಅನ್ನುವಂಥ ಫೀಲ್ ಇರ್ತೈತಿ. ಅಷ್ಟು ರಶ್ ಇರಂಗಿಲ್ಲ, ಏನಿಲ್ಲ, ಭಾರಿ ಮಸ್ತ್ ಪ್ಲೇಸ್ ಐತೆ ನೋಡ್ರಿ ಇದು. ಎಷ್ಟೊತ್ತನ ಕೂತರೂ ಬೇಸರ ಆಗಂಗಿಲ್ಲ ಅಂಥ ಒಳ್ಳೆ ಪ್ಲೇಸು. ಆರಾಮಾಗಿ ನಾವು ಇಲ್ಲೇ ಮದ್ವೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಬಂದೀವಿ. ಇವಾಗ ಹುಡುಗ ಹುಡುಗಿ ನೋಡ್ರಿ ಅರುಂಧತಿ ನಕ್ಷತ್ರ ತೋರ್ಸೋದು ಕಾರ್ಯಕ್ರಮ ಮಾಡ್ತಾರಲ್ಲ, ಆ ಕಡೆ ಹೊಂಟಾರ ಇವಾಗ. ನಮ್ಮ ಕಡೆ ಅದನ್ನು ಮಾಡಂಗಿಲ್ಲ ನೋಡ್ರಿ, ಅರುಂಧತಿ ನಕ್ಷತ್ರ ತೋರಿಸಿ ಮಾಡ್ತಾರಲ್ಲ ಆ ರೀತಿನೂ ಮಾಡಂಗಿಲ್ಲ. ನಮ್ಮ ಕಡೆದ ಒಂಥರ ಬೇರೆ ಮದುವೆ, ಈ ಕಡೆ ಸೈಡ ಒಂಥರ ಬೇರೆ ಮದುವೆ. ಈ ಕಡೆ ಸೈಡ ನೋಡ್ರಿ ಊಟಕ್ಕದು ಎಲ್ಲ ಭಾರಿ ಮಸ್ತಾಗ ಎಷ್ಟೊಂದು ವೆರೈಟೀಸ್ ಮಾಡಿರ್ತಾರೆ. ಇವತ್ತು ಅಷ್ಟೇ ಒಂದು ಭಾಳ ಥರ ಮಾಡಿಸಿದ್ರು. ಜೋಳದ ರೊಟ್ಟಿ ಮತ್ತು ಬದ್ನಿಕಾಯಿ ಎಣ್ಗಾಯಿ ಮತ್ತು ಎಂಥವು ಕಡುಬು ಮಾಡಿಸಿದ್ರು. ಸುಮಾರು ವೆರೈಟೀಸ್ ಮಾಡಿಸಿದ್ರು. ಆದ್ರೆ ಇನ್ನೊಂದು ಏನು ಪ್ರಾಬ್ಲಮ್ ಅಂತಂದ್ರೆ ಇಷ್ಟೆಲ್ಲ ವೆರೈಟೀಸ್ ಮಾಡಿಸಿರ್ತಾರೆ, ಆದ್ರೆ ಅವ್ರು ಅಡ್ಗೆ ನೀಡೋರು ಏನು ಇರ್ತಾರಲ್ಲ ನಮ್ಗೆ ಉಣ್ಣಾಕ ಬಿಡಂಗಿಲ್ಲ ನೋಡ್ರಿ. ಹಂಗೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ತೊಗೊಂಡು ತೊಗೊಂಡು ಬರತ್ತಿರ್ತಾರೆ. ನಮ್ಗೆ ಯಾವ್ದನ್ನು ತಿನ್ನಬೇಕು ಯಾವ್ದನ್ನು ಬಿಡಬೇಕು ಅಂತ ಗೊತ್ತಾಗಂಗಿಲ್ಲ. ಆರಾಮಾಗ ನೀಡಿ ನಾವು ಸ್ವಲ್ಪ ತಿನ್ನೋ ಮಟನೂ ನಮಗೆ ಟೈಮೇ ಕೊಡಂಗಿಲ್ಲ, ಹಂಗೆ ಹಿಂದಿಂದ ಹಿಂದಿಂದ ಬಂದು ಬಿಡ್ತಾರೆ. ಆ ಅರ್ಜೆಂಟಿಗಾಗಿ ಅರ್ಧ ಅಷ್ಟೇ ತಿಂದು ಅರ್ಧ ಅಷ್ಟೇ ಬಿಟ್ಟು ಬಂದು ಬಿಟ್ಟು ನಾನು ಏನೂ ತಿನ್ನಲಿಲ್ಲ. ರೊಟ್ಟಿ ಮಾಡಿದ್ರು ನೋಡ್ರಿ, ಯಾಕಂದ್ರೆ ಈಗ ನಾವು ಮನ್ಯಾಗ ಮಾಡ್ತೀವಿ ರೊಟ್ಟಿ, ನಮಗೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ. ಇವಾಗ ಈ ಕಡೆ ಮಂದಿಗೆ ಅಂದ್ರೆ ಜೋಳದ ರೊಟ್ಟಿ ಅಂದ್ರೆ ಭಾಳ ಇಷ್ಟ ಆಗ್ತೈತಲ್ಲ, ಹಾಗಾಗಿ ಅವರ ರೊಟ್ಟಿ, ಬದ್ನಿಕಾಯಿ ಎಣ್ಗಾಯಿ, ಪಲಾವು, ಪೂರಿ ಭಾಳ ವೆರೈಟೀಸ್ ಮಾಡಿಸಿದ್ರು. ಎಲ್ಲನೂ ಊಟ ಮಾಡಿದೀವಿ ನೋಡ್ರಿ. ಆಫೀಸ್ ಸ್ಟಾಫ್ ಎಲ್ಲ ನಾವು ಇಲ್ಲೇ ಕುಂತ ಊಟ ಮಾಡಾಕತ್ತೀವಿ. ಹಿಂದಗಡೆ ಒಂದಷ್ಟು ಮಂದಿ ಕೂತಿದ್ರು. ನಮ್ಮ ಕಾಕಾನು ನೋಡ್ರಿ ಅದಾರ ಇಲ್ಲೇ. ಇವಾಗ ಈ ಕಡೆ ಸುಮನ್ ಸರ್ ಕಾಣ್ಸತ್ತಾರಲ್ಲ, ಅವ್ರದ್ದು ಮದುವೆ ಐತಿನ ಫೆಬ್ರವರಿ ಫೆಬ್ರವರಿಗೆ ಅವ್ರ ಮದ್ವೆಗೇನು ಹೋಗಬೇಕು. ಅವ್ರದ್ದು ಎಂಗೇಜ್ಮೆಂಟದ ವ್ಲಾಗ್ ಹಾಕಿದ್ದು ನಾನು, ನೋಡಿರ್ಬೋದು ನೀವು ಸುಮಾರು ಜನ.
ಇನ್ನು ಊಟ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಮನೆಗೆ ಹೋಗಬೇಕು. ನಮ್ಮ ಸೈಡ್ ಆದರೆ ಇಡೀ ದಿವಸ ನಮ್ಮ ಕಡೆ ಮದುವೆ ಆಗ್ತತಿ, ಅಂದ್ರೆ ಸಂಜೆ ತನಕನೂ ಆಗ್ತತಿ. ಈ ಕಡೆ ನೋಡ್ರಿ ಎರಡು ಗಂಟೆಗೆಲ್ಲ ಮದುವೆ ಮುಗ್ದೇ ಬಿಟ್ಟಿತ್ತು. ಯಾಕಂದ್ರೆ ಗೌರಿ ಪೂಜೆ ಒಂದು ಆದ್ರೆ ಮುಗಿದ್ಬಿಡ್ತೇವೆ ಅವ್ರದ್ದು. ಯಾಕೆ ಹಿಂದಿನ ದಿವಸ ರಿಸೆಪ್ಷನ್ ಥರ ಮಾಡಿರ್ತಾರಲ್ಲ, ಅವಾಗೆಲ್ಲ ಗಿಫ್ಟ್ ಕೊಡೋರು, ಫೋಟೋ ತೆಗ್ಸೋದು ಎಲ್ಲ ಅವಾಗನ ಮುಗಿಸ್ಕೊಂಡಿರ್ತಾರೋ. ಮದ್ವೆ ದಿವಸ ಅಷ್ಟೊಂದು ಏನು ಇರಂಗಿಲ್ಲ ರೀ ಅವ್ರದ್ದು. ಮಧ್ಯಾಹ್ನ ಎರಡು ಗಂಟೆಗೆಲ್ಲ ಮುಗಿದ್ಬಿಟ್ಟಿತ್ತು. ನಾವು ಊಟ ಎಲ್ಲ ಮಾಡ್ಕೊಂಡು ಬಂದೀವಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಡ್ಯಾನ್ಸ್ ಮಾಡಕತ್ತಿದ್ರು. ಈ ಡ್ಯಾನ್ಸ್ನ ನೋಡ್ಕೊಂಡು ನಾವು ಸುಮಾರು ಹೊತ್ತು ಕೂತ್ಕೊಂಡ್ವಿ. ಭಾರಿ ಮಸ್ತ ಡ್ಯಾನ್ಸ್ ಮಾಡಕತ್ತಿದ್ರು. ಸಣ್ಣ ಹುಡುಗರು, ದೊಡ್ಡವರು ಎಲ್ಲರೂ ಡ್ಯಾನ್ಸ್ ಮಾಡತ್ತಿದ್ರು. ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಮನೆಗೆ ಹೋದ್ರಾತು, ಇನ್ನೇನು ಅರ್ಜೆಂಟಾಗಿ ಮನೆಗೆ ಹೋಗಿ ಏನು ಮಾಡೋದೈತಿ ಅಂಥೇಳಿ ಇಲ್ಲೇ ಕೂತ್ಕೊಂಡು ಬಿಟ್ಟಿವಿ ನೋಡ್ರಿ. ಇದು ರಿಯಲ್ ಸಾಂಗ್ ಹಾಕಿರ ಕಾಪಿರೈಟ್ ಬರ್ತೈತಿ, ಹಾಗಾಗಿ ನಾನು ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ನಾವಿವಾಗ ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಹೋದ್ರಾತಂತೇಳಿ ಮದುಮಕ್ಳ ಹತ್ರ ಬಂದೀವಿ ನೋಡ್ರಿ. ಅಲ್ಲಿ ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೊಂಡಾರಲ್ಲ ಅವರ ನೋಡ್ರಿ ನವೀನ್ ಸರ್, ಅವ್ರ ಸಿಸ್ಟರನ ಇವರು ಸೌಮ್ಯ ಮೇಡಮ್ ಅವ್ರದ್ದು ಮದುವೆ. ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ ಬಂದೀವಿ ನೋಡ್ರಿ ನಾವಿವಾಗ. ಹಂಗೆ ಎಲ್ಲರೂ ಹೊಂಟಿದ್ರು. ಇಲ್ಲಿ ನೋಡ್ರಿ ವರುಣ್ ಸರು ಆಮೇಲೆ ಲಕ್ಷ್ಮೀ ಮೇಡಮು ಇವ್ರದ್ದು ಇದ ರೆಸಾರ್ಟ್ ಒಳಗೆ ಮದುವೆ ಆಗಿತ್ತು ನೋಡ್ರಿ ಒಂದು ಮೂರು ವರ್ಷದ ಹಿಂದೆ. ಇವ್ರ ಮದ್ವೆಗೆನ ನಾವು ಇಲ್ಲಿ ಬಂದಿದ್ದೀವಿ. ಅದು ಮುಗ್ದಾದ್ಮೇಲೆ ಇವಾಗ ಬಂದೀವಿ ನೋಡ್ರಿ. ಅಲ್ಲಿ ಗ್ರೇ ಕಲರ್ ಕುರ್ತಾ ಹಾಕೊಂಡಿರ್ತಾರಲ್ಲ ಅವರ ನೋಡ್ರಿ ಪಿ ಎಮ್ ಕೆ ಸರು, ನಮ್ಮ ಮನೆಯವ್ರ ಬಾಸ್ ಅವರ. ನಾವು ಇಲ್ಲಿ ಇರ್ಬೇಕಂತಂದ್ರೆ ಅವರ ಒಂಥರ ಮೇನ್ ರೀಸನ್ ಅಂತ ಹೇಳ್ಬೋದು ಬೆಂಗಳೂರಾಗ. ಯಾಕಂದ್ರೆ ನಮ್ಮ ಮನೆಯವ್ರಿಗೊಂದು ಒಳ್ಳೆ ಕೆಲಸ ಕೊಟ್ಟು ನಾವು ಒಳ್ಳೆ ರೀತಿಯಿಂದ ಜೀವನ ಮಾಡತ್ತೇವೆ ಅಂತಂದ್ರೆ ಅದಕ್ಕೆ ಇವ್ರ ಫ್ಯಾಮಿಲಿನ ನೋಡ್ರಿ ಕಾರಣ. ನಮ್ಮ ಸನ್ವಿಗಂತೂ ಭಾಳ ಇಷ್ಟಪಡ್ತಾರೆ ಅವ್ರು, ಆದ್ರೆ ಈಕಿನ ಹೋಗಂಗಿಲ್ಲ. ನಾವು ಮನೆಯಿಂದನೇ ಹೇಳಿ ಕರ್ಕೊಂಡು ಹೋಗಿದ್ದೀವಿ, ಆಕಿಗೆ ಫೋಟೋಸ್ ಎಲ್ಲ ತೋರಿಸಿದ್ದೀವಿ, ಇವರೆಲ್ಲ ಕರೀತಾರೋ ಹೋಗ್ಬೇಕು ನೀನು ಅಂತೇಳಿ. ಆಕೆ ಸಣ್ಣಾಕಿದ್ದಾಗಿಂದನೂ ಅಷ್ಟೇ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅವ್ರು. ಈಕಿನ ನೋಡ್ರಿ ಹೋಗಂಗಿಲ್ಲ, ಅದು ನನಗೆ ಯಾವಾಗಲೂ ಬೇಜಾರಾಗ್ತಿರ್ತೈತಿ. ಲಾಸ್ಟಿಗೆ ಎಲ್ಲರೂ ಆಫೀಸ್ ಸ್ಟಾಫ್ಸ್ ಎಲ್ಲ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ನಾನು ಹಂಗೆ ಒಂದು ವೀಡಿಯೋನ ಮಾಡ್ಕೊಂಡು ಮಾಡಿಕೊಂಡು ಎಲ್ಲರಿಗೂ ಬಾಯ್ ಹೇಳಿ ಇವಾಗ ನಾವು ಮತ್ತೆ ಆಟೋನ ಬುಕ್ ಮಾಡಿಕೊಂಡು ಮನೆಗೆ ಹೊಂಟೇವು ನೋಡ್ರಿ. ಈಗ ಭಾಳ ದಿವಸ ಆದಮೇಲೆ ಎಲ್ಲರನ್ನೂ ಭೇಟಿಯಾಗಿ ನಮಗೂ ಒಂಥರ ಖುಷಿ ಆಯಿತು. ಯಾಕಂದ್ರೆ ಬೆಂಗಳೂರಾಗ ನಮಗೆ ಮತ್ತೆ ಬೇರೆ ಫ್ಯಾಮಿಲಿ ಫ್ರೆಂಡ್ಸು ಅಂತ ಜಾಸ್ತಿ ಯಾರಿಲ್ಲ. ಈ ಥರ ನಮಗೆ ಮೈಸೂರಾಗಿದ್ದಾಗ ಅವರೆಲ್ಲ ಜಾಸ್ತಿ ಪರಿಚಯ ಇದ್ದರು, ಅವಾಗವಾಗ ಹೋಗಿ ಭೇಟಿ ಆಗ್ತಿದ್ದೀವಿ. ಆದ್ರೆ ಬೆಂಗಳೂರಿಗೆ ಬಂದಾಗಿಂದ ನಾನಂತೂ ಎಲ್ಲರನ್ನೂ ಭಾಳ ಮಿಸ್ ಮಾಡ್ಕೊಳ್ತೀನಿ. ಹಂಗೆ ಮನೆಗೆ ಬಂದ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಸ್ವಲ್ಪ ಐಟಮ್ಸ್ ಇರಲಿಲ್ಲ, ಹೋಗಿ ತೊಗೊಂಡ್ರು ಬಂದ್ರಾತಂತೇಳಿ ಹೋಗಿ ನಾಳೆ ಬೆಳಗ್ಗೆ ನಾಷ್ಟಾಕ ಶಾವ್ಗೆ ಉಪ್ಪಿಟ್ಟು ಮಾಡಿರಾತಂತೇಳಿ ಶಾವ್ಗೆ ತೊಗೊಂಡು ಬನ್ನಿ. ಹಂಗೆ ಸಾಬುದಾನಿನೂ ಬೇಕಾಗಿದ್ದು ಅವನು ತೊಗೊಂಡು ಶಾಂಪೂ ಒಂದು ಸ್ವಲ್ಪ ಮೊಟ್ಟೆ ಎಲ್ಲ ತೊಗೊಂಡು ಬನ್ನಿ. ರಾತ್ರಿಗೆ ಎಗ್ ರೈಸ್ ಮಾಡಿರಾತಂತೇಳಿ ಸಾನ್ವಿ ಎಗ್ ರೈಸ್ ಮಾಡಂತೆ ಕೇಳಾಕತ್ತಿದ್ಲು. ಸರಿ ಆಯ್ತು ಅಂತೇಳಿ ರಾತ್ರಿ ಊಟಕ್ಕೆ ನೋಡಿರಿ ನಾನು ಎಗ್ ರೈಸ್ ಮಾಡಿದ್ದೀನಿ. ಆಮೇಲೆ ಹಂಗೆ ಒಂದೆರಡು ಮೊಟ್ಟೆ ನಾನು ಬೇಯಿಸಿದ್ದೆ. ಇವಾಗ ನಾವು ಊಟ ಮಾಡಾಕತ್ತೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.